ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಮರ್ಜ್ ಮಾಡ್ಕೊಂಥ ಒಂದು ವಿಧಾನನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಪಾಯಿಂಟ್ ಪಾಯಿಂಟ್ ತಿಳ್ಕೊಳ್ಳಿ. ಒಂದ್ಸರಿ ನೀವು ಬೇಕಂದರೆ ಬರೆದಿಟ್ಕೊಳ್ಳಿ, ನಂತರ ನೀವು ಮರ್ಜ್ ಮಾಡಿ. ಓಕೆ, ಇವಾಗ ನಾನು ಮೊಬೈಲಲ್ಲಿ ಯಾವ ರೀತಿ ಮರ್ಜ್ ಮಾಡ್ಕೊಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ತಿಂಗಳು 30ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಮರ್ಜ್ ಮಾಡ್ಕೊಳ್ಳಿಕ್ಕೆ MD ಅವರು. ಹಾಗಾಗಿ ಕೆಲವರಿಗೆ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಟೀಮಲ್ಲಿ ಇರೋರಿಗೆ ಸಬ್ಸ್ಕ್ರೈಬ್ ಮಾಡಿಸಿ. ಯಾಕಂದರೆ ಈ ಒಂದು ಮಾಹಿತಿ ಏನೇ ಒಂದು ಇನ್ಫಾರ್ಮೇಷನ್ ಬಂದರೂ ಕೂಡ, ಹೊಸ ಅಪ್ಡೇಟ್ ಬಂದರೆ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಕೆಲಸ ಏನು ಮಾಡಬೇಕು ಅಂದರೆ, ನಿಮ್ಮ ID merge ಬೇರೆ ಐಡಿನ, ಯಾರಾದಾದರೂ ಬೇರೆಯವರ ಐಡಿನ ಇಲ್ಲ ಮಕ್ಕಳ ಅಕೌಂಟ್ನ ನಿಮ್ಮ ಐಡಿಗೆ ಮರ್ಜ್ ಮಾಡ್ಕೊತೀರಾ ಅಂತಂದರೆ, ಫಸ್ಟ್ ನಿಮ್ಮ ಐಡಿ ಯಾವ ಒಂದು ಸ್ಥಿತಿನಲ್ಲಿ ಇರಬೇಕು ಅಂದರೆ ಕಂಪ್ಲೀಟ್ KYC ಆಗಿರಬೇಕು. ಈ ಒಂದು 3 ಲೈನ್ಸ್ನ ಟಚ್ ಮಾಡಿ ನಿಮಗೆ KYC complete KYC ಆಗಿದೆ ಅಂತ ಚೆಕ್ ಮಾಡಿ. ಓಕೆ, ಇಲ್ಲಿ ಕಂಪ್ಲೀಟ್ KYC ಅಪ್ಡೇಟ್ಗೆ ಹೋಗಿ ಇಲ್ಲಿ ಪೂರ್ತಿ ಗ್ರೀನ್ ಆಗಿರಬೇಕು, ಇದೆಲ್ಲ ಕಾಲಮ್ ಗ್ರೀನ್ ಆಗಿರ್ಬೇಕು, ಅವಾಗ KYC ಆಗಿದೆ ಅಂತ ಅರ್ಥ. ನಂತರ ಸೆಕೆಂಡ್ ಏನು ಮಾಡಬೇಕು, ಮೈ ಇಮೇಲ್ ಅಪ್ಡೇಟ್ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಮೈ ಇಮೇಲ್ ಅಪ್ಡೇಟ್ ಆಪ್ಷನ್ಗೆ ಹೋಗಿ ಇಲ್ಲಿ ಮೇಲ್ ಇದೆಯಾ ನೋಡಿ, ಗೆಟ್ OTP ಕೊಡಿ. ಮೇಲ್ ಇಲ್ಲ ಅಂದರೆ KYC ಮತ್ತೆ KYC ನೀಟಾಗಿ KYC ಮಾಡ್ಕೊಬೇಕು. KYC ಆಗಿದ್ದರೆ ಇಲ್ಲಿ ಮೇಲ್ ಬಂದಿರುತ್ತೆ 100%. ಇಲ್ಲಿ ಗೆಟ್ OTP ಕೊಟ್ಟರೆ ಈ ಒಂದು ಯಾವುದು ಮೇಲ್ ಕೊಟ್ಟಿದ್ರೆ ಆ ಮೇಲಿಗೆ OTP ಹೋಗುತ್ತೆ. OTP ಇಲ್ಲಿ ಎಂಟರ್ ಮಾಡಿ, OTPನ ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇದು ಇಮೇಲ್ ಅಪ್ಡೇಟ್ ಕೆಲಸ ಆಯಿತು, ಫಸ್ಟ್ ಕೆಲಸ. ಸೆಕೆಂಡ್ ಕೆಲಸ ಏನು, ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್, ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಇದೆ. ಈ ಒಂದು ಮೊಬೈಲ್ ಆಪ್ಷನ್ ತೊಗೊಳ್ಳಿ ಅಥವಾ ಇಮೇಲ್ ಆಪ್ಷನ್ ತೊಗೊಳ್ಳಿ, ನಿಮ್ಮದ್ರಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ ತೊಗೊಬೋದು. ಇಲ್ಲಿ terms and conditions mobile option ತೊಗೊತೀರಾ, ಇಲ್ಲಿ ಕ್ಲಿಕ್ ಮಾಡಿ ಮೊಬೈಲು. ಓಕೆ, ಮೊಬೈಲು ಇಮೇಲಲ್ಲೇ ಮಾಡ್ಕೊಳ್ಳಿ, ನಿಮ್ದು ರೆಡಿ ಇರೋದ್ರಿಂದ ಇಮೇಲ್ ರೆಡಿ ಇರುತ್ತೆ, ಇಮೇಲಲ್ಲೇ ಮಾಡಿ ನಿಮ್ಮದ್ರಲ್ಲಿ. ಓಕೆ, ಇಲ್ಲಿ ಈ ಒಂದು ಬಾಕ್ಸ್ನ ಟಿಕ್ ಮಾಡಿ, ಗೆಟ್ OTP ಕೊಡಿ, OTP ಬರುತ್ತೆ, OTP enter ಮಾಡಿ ಸಬ್ಮಿಟ್ ಮಾಡಿ. ಆಯಿತು, ಈ ಕೆಲಸ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೂಡ ಆಯಿತು. ನೆಕ್ಸ್ಟ್ ಕೆಲಸ ಏನು, ಕೂಪನ್ ತರಿಸ್ಕೊಳ್ಳಿ. ಓಕೆ, ನೀವು ನಿಮ್ಮ ಐಡಿಗೆ ಕೂಪನ್ ತರಿಸ್ಕೊಳ್ಳಿ. ಈ ನೀವು ಒಂದು ಐಡಿನ ಮರ್ಜ್ ಮಾಡ್ಕೊತೀರಿ, ನಿಮ್ಮ ಐಡಿಲೇ ಕೂಪನ್ ಇರಬೇಕು. ಒಂದು ID merge ಮಾಡ್ಕೊತೀರ ಅಂದ್ರೆ ಒಂದು ಕೂಪನ್ ಬೇಕು, 10 ID merge ಮಾಡ್ತೀರಾ 10 ಕೂಪನ್ ಬೇಕು. ಆ ರೀತಿಗೆ ಎಷ್ಟು ಕೂಪನ್ ಬೇಕು ಕೂಪನ್ ತರಿಸಿಟ್ಕೊಳ್ಳಿ. ಕೂಪನ್ ಇಲ್ಲಿ ನಿಮ್ಮ ಮೈ ಕೂಪನಲ್ಲಿ ಕೂಪನ್ ಬರುತ್ತೆ, ನಿಮಗೆ ಮೈ ಕೂಪನಲ್ಲಿ ಕೂಪನ್ ಬಂದಿರುತ್ತೆ. ಇದು ಇಷ್ಟು ಕೆಲಸ ಆದಮೇಲೆ ನೀವು ಯಾರ ID ತೊಗೊತೀರಾ, ನೀವು ಮರ್ಜ್ ಮಾಡ್ಕೊತೀರಾ, ಅವ್ರ ID open ಮಾಡಿ. ಓಕೆ, ನೀವು ನೆಕ್ಸ್ಟ್ ಏನು ಮಾಡಬೇಕು, ಯಾರ ಐಡಿನ ನೀವು ಮರ್ಜ್ ಮಾಡ್ಕೊತ ಇದ್ದೀರಾ ಅವ್ರ ಐಡಿನ ಓಪನ್ ಮಾಡಿ. ಈಗ ಅವ್ರದ್ದು ID ಇದು ಅಂದ್ಕೊಳ್ಳಿ, ಎಕ್ಸಾಂಪಲ್ ಇದನ್ನೇ ತೋರಿಸ್ತೀನಿ ನಾನು. ಇಲ್ಲಿ ಅವ್ರ ಐಡಿನಲ್ಲಿ ಡೈರೆಕ್ಟಾಗಿ ನೀವು ಮೊಬೈಲಲ್ಲಿ ಮಾಡ್ತೀರಿ, ಈಗ ನಮ್ಮ ಮೊಬೈಲಲ್ಲಿ ತಿಳಿಸ್ತಾ ಇರೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಏನಂದರೆ ಇಮೇಲ್ ತಿಳಿಸ್ಕೊಡ್ತೀನಿ. ಇಲ್ಲಿ mobile terms and conditions mobile ಅಂತ ಇದೆ, ಇದನ್ನು ಟಚ್ ಮಾಡಿ. ಇಲ್ಲಿ ಟಚ್ ಮಾಡಿದ್ರೆ ಅವ್ರು ಯಾವ ನಂಬರ್ ಇರುತ್ತೆ, ಅವ್ರ ನಂಬರು ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇರುತ್ತೆ ಅವ್ರ ನಂಬರು. ಓಕೆ, ಅವ್ರ ನಂಬರ್ಗೆ ಇಲ್ಲಿ Terms and conditions mobile click ಮಾಡಿದರೆ ಅವರ ನಂಬರ್ ಇಲ್ಲಿ ಟಿಕ್ ಮಾಡಿ, ಒಂದು ಬಾಕ್ಸ್ನ ಟಿಕ್ ಮಾಡಿ, ಇಲ್ಲಿ ಗೆಟ್ OTP ಕೊಡಿ, ಅವ್ರ OTP ಹೋಗುತ್ತೆ. OTP ಹೋದ್ಮೇಲೆ ಇಲ್ಲಿಗೆ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಕ್ಸೆಪ್ಟ್ ಆಯಿತು. ನೆಕ್ಸ್ಟು ಅದು ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ಕೆಲಸ ಏನು, ಈ KG number ನೀವು ವಾಟ್ಸಪ್ಪಲ್ಲಿ ಕಾಪಿ ಮಾಡ್ಕೊಳ್ಳಿ. ಇಲ್ಲ ಲಾಂಗ್ ಪ್ರೆಸ್ ಮಾಡಿದರೆ ಈ ಥರ ಕಾಪಿ ಆಗುತ್ತೆ. ಓಕೆ, ಲಾಂಗ್ ಪ್ರೆಸ್ ಆದರೆ ಕಾಪಿ ಆಗುತ್ತೆ. ವಾಟ್ಸಪ್ಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಟ್ಕೊಂಡ್ಮೇಲೆ ಏನು ಮಾಡಬೇಕು, ಮತ್ತೆ ನಿಮ್ಮ ID open ಮಾಡಿ. ಅವ್ರದ್ದೈತು ಕೆಲಸ, ಅವ್ರದ್ದು ಗೆಟ್ OTP ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಕ್ಸೆಪ್ಟ್ ಮಾಡಿದ್ದೀರಾ. ನಂತರ KG number ಎತ್ತಿ ಒಂದು ಕಡೆ ಇಟ್ಕೊಂಡಿದ್ರು, ವಾಟ್ಸಪ್ಪಲ್ಲಿ ಇಟ್ಕೊಬೋದು ಅಥವಾ ಬರ್ದಿಟ್ಕೊಬೋದು ನೀವು. ನೆಕ್ಸ್ಟ್ ಏನು ಮಾಡಬೇಕು, ನಿಮ್ಮ ID open ಮಾಡ್ಕೊಳ್ಳಿ. ನಿಮ್ಮ ID open ಮಾಡಿದ್ದೀರಾ, ಮತ್ತು ಮೂರು ಲೈನ್ನ ಟಚ್ ಮಾಡಿ. ಟಚ್ ಮಾಡಿದರೆ ಮೈ ಕೂಪನ್ಗೆ ಹೋಗಿ ಕೂಪನ್ನ ಕಾಪಿ ಮಾಡ್ಕೊಳ್ಳಿ. ನೀಟಾಗಿ ಇದನ್ನು ಕಾಪಿ ಮಾಡ್ಕೊಳ್ಳಿ. ಮತ್ತು ಮೂರು ಲೈನ್ನ ಟಚ್ ಮಾಡಿ, ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೊಬೈಲ್ ಅಂತ ಇದೆ, ಕ್ಲಿಕ್ ಮಾಡಿ. ನೀವು ಮೊಬೈಲಲ್ಲಿ ಕ್ಲಿಕ್ ಮಾಡ್ತಾಯಿದ್ದೀರಾ, ಸಾರಿ ಒಂದು ನಿಮಿಷ, ಮರ್ಜ್ ಅನ್ನೋದು ಯೂಸರ್ ಮೊಬೈಲ್ ಅಂತ ಇದೆ, ಇಲ್ಲಿ ನೋಡ್ಬೋದು. ಮರ್ಜ್ ಅನ್ನೋದು ಯೂಸರ್ ಮೊಬೈಲ್ನ ಟಚ್ ಮಾಡಿ. ಇಲ್ಲಿ ನಿಮ್ಗೆ ಈ ರೀತಿ ಮೂರು ಕಾಲಮ್ ಬರುತ್ತೆ. ಒಂದು KG number ಹಾಕ್ಲಿಕ್ಕೆ, ಒಂದು OTP ಹಾಕ್ಲಿಕ್ಕೆ, ಒಂದು ಕೂಪನ್ ಕೋಡ್ ಹಾಕ್ಲಿಕ್ಕೆ. ಕೂಪನ್ ನಾನು ಕಾಪಿ ಮಾಡಿದ್ದೀನಿ, ಫಸ್ಟು ಕೂಪನ್ ಹಾಕಿ. ನೆಕ್ಸ್ಟ್ ಇಲ್ಲಿ ವಾಟ್ಸಪ್ಪಲ್ಲಿ ನಾನು ಎತ್ತಿಟ್ಟಿದ್ರೆ ವಾಟ್ಸಪ್ ತಂದುಬಿಟ್ಟು KG number ಇಲ್ಲಿ ಎಂಟ್ರಿ ಮಾಡಿ. ಓಕೆ, KG number entry ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ನೇಮ್ ಶೋ ಆಗುತ್ತೆ. KG number ಅವರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಕ್ಸೆಪ್ಟ್ ಮಾಡಿದ್ದು, ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ CODನಲ್ಲಿ ಅಕ್ಸೆಪ್ಟ್ ಮಾಡಿದ, ಹಾಗಾಗಿ ತೋರಿಸ್ತಾ ಇಲ್ಲ. ಇಲ್ಲಿ ಚೈಲ್ಡ್ ಇದು ಅಕೌಂಟ್ ಇದೆಯಲ್ಲ, ಇಲ್ಲಿಗೆ KG number, ಇಲ್ಲ ಇಲ್ಲಿಗೆ ಹೆಸರು ಅವ್ರದ್ದು ಯಾವುದು KG number ಹಾಕಿದರೆ ಆ ಹೆಸರು ಇಲ್ಲಿ ಶೋ ಆಗುತ್ತೆ. ಗೆಟ್ OTP ಕೊಡಿ, OTP ತಂದು ಇಲ್ಲಿ ಎಂಟ್ರಿ ಮಾಡಿ, ಇಲ್ಲಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ್ರೆ ಮರ್ಜು ಕಂಪ್ಲೀಟ್ ಆಗುತ್ತೆ. ಇಷ್ಟು ಕೆಲಸ ನೀವು ಮಾಡಬೇಕು. ಇದು ಮೊಬೈಲಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಇದು. ಓಕೆ, ನೆಕ್ಸ್ಟ್ ನೀವು ಅದನ್ನು ಚೆಕ್ ಮಾಡಬೇಕು ಅಂದರೆ ಡ್ಯಾಶ್ಬೋರ್ಡಿಗೆ ಬನ್ನಿ ಆಗಿದೆ ಅಂತ. ಇಲ್ಲಿ ಅವ್ರ ಹೆಸರು ಈ ಥರ ಶೋ ಆಗಿರುತ್ತೆ. ಅವ್ರ ಐಡಿನೂ ಕೂಡ ನೀವು ಓಪನ್ ಮಾಡಿ ನೋಡ್ಬೋದು. ಅಲ್ಲಿ ಒಳಗಡೆ ಚಿಕ್ಕದಾಗಿ ಲಾಗಿನ್ ಅಂತ ಇರುತ್ತೆ, ಹೋಗ್ಬೋದು. ಓಕೆ, ಇದು ಮೊಬೈಲಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ. ನೆಕ್ಸ್ಟ್ ಇದರಲ್ಲೇ ನಾನು ಇಮೇಲಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನನೂ ಕೂಡ ತಿಳಿಸ್ಕೊಡ್ತೀನಿ. ಇಮೇಲಲ್ಲಿ ಮಾಡಬೇಕು ಅಂದರೆ ನಿಮ್ಮ ಐಡಿನಲ್ಲಿ ನೀವು ಮೊಬೈಲ್ ಇಮೇಲ್ ಅಪ್ಡೇಟ್ ಮಾಡಿದ್ದೀರಾ, ನಂತರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇಮೇಲಲ್ಲಿ ಅಕ್ಸೆಪ್ಟ್ ಮಾಡಿರಬೇಕು. ಓಕೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇಮೇಲಲ್ಲಿ ಅಕ್ಸೆಪ್ಟ್ ಮಾಡಿರ್ಬೇಕು ನಿಮ್ಮದ್ರಲ್ಲಿ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು, ಅವ್ರ ID open ಮಾಡಬೇಕು. ಯಾರ್ದೋ ಮರ್ಜ್ ಕೊಡ್ತಾರೆ ಅವ್ರದ್ದು ID open ಮಾಡಿ, ಯಾಕಂದರೆ ಅವ್ರದ್ದು ಫೋನ್ ನಂಬರ್ಗೆ OTP ಹೋಗ್ತಿಲ್ಲ ಅನ್ನೋ ಕಾರಣಕ್ಕೆ ಇಮೇಲಲ್ಲಿ ಮಾಡ್ತಾಯಿರ್ತೀರ. ಆವಾಗ ಇದು ನಾನು ಇದುವರೆಗೂ ತಿಳಿಸಿದ್ದು ಮೊಬೈಲ್ದು ಕಂಪ್ಲೀಟ್. ಮೊಬೈಲ್ ಮಾಡಿದ್ರ ಅಂದರೆ ಅಷ್ಟೇ, ಅದೇನು ಹೇಳಿದ್ದೀನೋ ಆ ರೀತಿಯೇ ಮಾಡಿ ಅದು ಆಯಿತು. ಇದು ಇಮೇಲ್ ಕಡೆ ನೀವು ಟೆನ್ಷನ್ ಮಾಡ್ಕೊಂಬೇಡಿ. ಮೊಬೈಲಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಮಾತ್ರ ಇಮೇಲಲ್ಲಿ ಮಾಡ್ತಕ್ಕಂಥದ್ದು. ಈಗ ಯಾರ್ದು ಮೇಲ್ ಅಪ್ಡೇಟ್ ಮಾಡ್ತಾಯಿದ್ದೀರಾ, ಯಾರ್ದು ಐಡಿನ ತೊಗೊತಾ ಇದ್ದೀರಾ, ಅವ್ರದ್ರಲ್ಲಿ ಇಮೇಲಲ್ಲಿ ಮಾಡ್ತೀರಾ ಅಂದರೆ ಅವ್ರಿಗೆ ಫಸ್ಟ್ ಇಮೇಲ್ ಅಪ್ಡೇಟ್ ಮಾಡಬೇಕು. ಮೈ ಇಮೇಲ್ ಅಪ್ಡೇಟ್ಗೆ ಹೋಗಿ ಇಮೇಲ್ ಅಪ್ಡೇಟ್ ಮಾಡಿ. ಇಮೇಲು ನಾನು ತಿಳಿಸ್ಕೊಟ್ನಲ್ಲ ಅದೇ ರೀತಿ ಇಲ್ಲಿ ಇಮೇಲಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ.
ಇಮೇಲಲ್ಲಿ ಅಪ್ಡೇಟ್ ಮಾಡಿ, ಇದಕ್ಕೆ ಗೆಟ್ OTP ಹಾಕಿ, ಆನಂತರ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೂಡ ಇಮೇಲ್ಗೆ ಹೋಗ್ಬಿಟ್ಟು ಇಮೇಲಲ್ಲಿ ಈ ಒಂದು ಬಾಕ್ಸ್ನ ಟಿಕ್ ಮಾಡಿ ಗೆಟ್ OTP ಕೊಟ್ಟು OTP ಹಾಕಿ ಸಬ್ಮಿಟ್ ಮಾಡಿ. ಓಕೆ, ಇಲ್ಲಿ ಟಿಕ್ ಮಾಡಬೇಕು, ಗೆಟ್ OTP ಕೊಡಬೇಕು, OTP enter ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಓಕೆ, ಇದಾದಮೇಲೆ KG number ತೊಗೊಂಡು ನೀವು ಸಪ್ರೇಟ್ ಇಟ್ಕೊಂಡು ನಿಮ್ಮ ಐಡಿನಲ್ಲಿ ನಿಮ್ಮ ಐಡಿಗೆ ಬಂದುಬಿಟ್ಟು ಇಲ್ಲಿ ಸೇಮ್ ಆ್ಯಸ್ it is ಇಲ್ಲಿ ನಿಮ್ಮ ಐಡಿನಲ್ಲಿ ಮೈ ಕೂಪನ್ಗೆ ಹೋಗ್ತೀರಾ, ಕೂಪನ್ ಕಾಪಿ ಮಾಡ್ತೀರಾ, ಈ ಒಂದು ಕೂಪನ್ನ ಕಾಪಿ ಮಾಡ್ಕೊತೀರಾ. ಕೂಪನ್ ಕಾಪಿ ಮಾಡಿಬಿಟ್ಟು ಏನು ಮಾಡ್ತೀರಾ, ಮತ್ತೆ 3 ಲೈನ್ ಟಚ್ ಮಾಡ್ತೀರಾ. ಇಲ್ಲಿ ಮರ್ಜ್ ಅಂದ್ರೆ ರಿಸರ್ವ್ ಇಮೇಲಿಗೆ ಬರ್ತೀರಾ. ಇಮೇಲಿಗೆ ಬಂದರೆ ಇಲ್ಲಿ ಕೋಡ್ ಹಾಕ್ತೀರಾ. ಇಲ್ಲಿ ಕೋಡ್ ಹಾಕ್ಬಿಟ್ಟು ಇಲ್ಲಿ ಗೆಟ್ OTP, ಇಲ್ಲಿ KG number ಯಾರ್ದು ಮಾಡ್ತೀರಾ ಅದಕ್ಕೆ KG number ಹಾಕಿ ನೇಮ್ ಶೋ ಆಗುತ್ತೆ. ಗೆಟ್ OTP ಕೊಡಿ, OTP entry ಮಾಡಿ ಸಬ್ಮಿಟ್ ಮಾಡಿ. ಓಕೆ, ಇಷ್ಟೇ ಕೆಲಸ ಇರ್ತಕ್ಕಂಥದ್ದು ಮರ್ಜ್ ಮಾಡ್ತಕ್ಕಂಥ ಒಂದು ವಿಧಾನ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ಮರ್ಜ್ ಮಾಡ್ತಕ್ಕಂಥ ವಿಧಾನನ. ಓಕೆ, ಈ ರೀತಿ ನಿಮ್ಮ ಟೀಮಲ್ಲಿ ಯಾರೇ ಇದ್ರೂ ಕೂಡ ತಿಳಿಸ್ಕೊಡಿ.